ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ನನ್ನನ್ನು ಟಿಕೆಟ್ ಕೊಟ್ಟು ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಆದರೆ ಈ ಚುನಾವಣೆಯಲ್ಲಿ, ಅದರಲ್ಲೂ ಈ ಸಂದರ್ಭದಲ್ಲಿ ನಾನು ನಿರೀಕ್ಷಿತ ಫಲಿತಾಂಶವನ್ನು ತಂದುಕೊಡ್ಲಿಕ್ಕಾಗಲಿಲ್ಲ. ಈ ಒಂದು ಸೋಲಿನ ಹೊಣೆಯನ್ನು ನಾನೇ ಹೊರ್ತೇನೆ. ಆದರೆ ನನ್ನ ಪಕ್ಷದ ನಾಯಕರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಖರ್ಗೆಜಿಯವರು ನನ್ನ ಮೇಲಿಟ್ಟಂಥ ಭರವಸೆಗೆ ಇವತ್ತು ನನ್ನ ಶಿಕ್ಷಕ ಬಂಧುಗಳು ಎಲ್ಲೋ ಒಂದು ಕಡೆ ನನ್ನನ್ನು ಆಯ್ಕೆ ಮಾಡಲಿಲ್ಲ. ಅದರಿಂದ ನನ್ನ ಪಕ್ಷದ ವರಿಷ್ಠರಿಗೆ, ಮಾನ್ಯ ಸಚಿವರುಗಳಲ್ಲಿ ನಾನು ಮೊದಲನೇದಾಗಿ ವಿಷಾದ ವ್ಯಕ್ತ ಮಾಡ್ತೇನೆ. ಕಾಂಗ್ರೆಸ್ ಪಕ್ಷ ನನ್ನ ಮೇಲೆ ಭರವಸೆ ಇತ್ತು, ಅದು ಸಾಧ್ಯತೆ ಆಗಲಿಲ್ಲ. ಮತ್ತು ಎರಡನೇದಾಗಿ, ನಾಲ್ಕು ಬಾರಿ ಗೆಲ್ಲಿಸಿದಂಥ ನನ್ನ ಶಿಕ್ಷಕ ಬಂಧುಗಳು ಈ ಬಾರಿ ಇದೇ ಭಾಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಆಡಳಿತ ಪಕ್ಷದ ಅಭ್ಯರ್ಥಿಯಾಗಿ ಮಾಡಿದಂಥ ಸಂದರ್ಭದಲ್ಲಿ ನಾನು ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೆ. ಇಪ್ಪತ್ನಾಲ್ಕು ವರ್ಷ ನನ್ನ ಶಿಕ್ಷಕ ಸಮುದಾಯದ ಪರವಾಗಿ ಮಾಡಿ ಹೋರಾಟ ಮಾಡಿ ಆಗದೇ ಇರತಕ್ಕಂಥ ಕೆಲವು ನಿರಂತರ ಬೇಡಿಕೆಗಳನ್ನು ನಮ್ಮ ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ನಾನು ಕೆಲವು ಪರಿಹಾರವನ್ನು ಕಂಡುಕೊಳ್ಬೋದು ಅನ್ನುವಂಥ ಗಟ್ಟಿ ಮನಸ್ಸನ್ನು ಇರಿಸ್ಕೊಂಡಿದ್ದೆ. ಇದನ್ನು ತಮ್ಮ ಮೂಲಕ ನಾನು ಎಲ್ಲ ನನ್ನ ಶಿಕ್ಷಕ ಮತದಾರ ಬಂಧುಗಳಿಗೆ ಮನವಿ ಮಾಡಿಕೊಂಡೆ. ಆದರೂ ಕೂಡ ನನಗೆ ಜಯ ತಂದುಕೊಡಲಿಲ್ಲ ನನ್ನ ಶಿಕ್ಷಕ ಬಂಧುಗಳು. ಆದರೆ ನನ್ನ ಪರವಾಗಿ ಆರು ಸಾವಿರಕ್ಕೂ ಅಧಿಕ ಶಿಕ್ಷಕ ಬಂಧುಗಳು ಮತದಾನ ಕೊಟ್ಟಿದ್ದಾರೆ, ನಮ್ಮ ಪಕ್ಷದ ಪರವಾಗಿ, ನನ್ನ ಪರವಾಗಿ. ಅದರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೇನೆ.